ದಕ್ಷಿಣ ಕಾಶಿ ಎಂದೇ ಹೆಸರುವಾಸಿಯಾಗಿರುವ ಶ್ರೀ ಅಮೃತೇಶ್ವರ ಮಹಾರಥೋತ್ಸವವು ಸಹಸ್ರಾರು ಭಕ್ತ ಸಾಗರದ ಮಧ್ಯೆ ವಿಜೃಂಭಣೆಯಿಂದ ನಡೆಯಿತು. ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಆರಾಧ್ಯ ದೈವ ಶ್ರೀ ಅಮೃತೇಶ್ವರ ದೇವಾಲಯವು ಕಲ್ಯಾಣಿ ಚಾಲುಕ್ಯರ ಕೊನೆಯ ರಾಜಧಾನಿಯಾಗಿ ಮರೆಯಾಯಿತು ಅಂತ ಇತಿಹಾಸದಲ್ಲಿ ತಿಳಿಸಲಾಗಿದೆ ಮತ್ತು ಎರಡನೆಯ ದಕ್ಷಿಣ ಕಾಶಿ ಅಂತ ಕೂಡ ಕರೆಯಲಾಗ್ತಿದೆ. ಇನ್ನು ಅಮೃತೇಶ್ವರ ಕಲ್ಯಾಣ ಮಹೋತ್ಸವವು ಅದ್ಧೂರಿಯಾಗಿ ನೆರವೇರಿದ್ದು ಸಹಸ್ರಾರು ಭಕ್ತ ಸಾಗರದ ಮಧ್ಯೆ ವಿಜೃಂಭಣೆಯಿಂದ ಜಾತ್ರೆ ಜರುಗಿದೆ. Kirankumar Pujar, N K S T V four, Annigeri.
ಭಾರತವನ್ನು ನಿಧಾನವಾಗಿ ಸಾಗಿಸುವಂತ ಭಕ್ತಾದಿಗಳು ಭಾರತದ ಹತ್ತಿರ ಚಿಕ್ಕ ಮಕ್ಕಳು ಮತ್ತು ವಯೋವೃದ್ಧರು ಹೋಗಬಾರದು. ಐದು ಕಡೆಯ ರಥೋತ್ಸವವನ್ನು ನಡೆಸ್ತಾ ಹೋಗಬೇಕಾಗಿ ವಿಜ್ಞಾಪನೆ. ಸಾಯಂಕಾಲ ಐದು ಗಂಟೆಗೆ ಮರಳಿ ಜರುಗುವುದು. ಹರ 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 ಹರ.